ಯಾಕೆ ಇಬ್ಬರ ಮಧ್ಯ ಬಿರುಕು ಮೂಡಿತ್ತು, ಏನಾಯಿತು ಆ ಟೈಮಲ್ಲಿ, ಏನಾಗಿತ್ತು ಅನ್ನೋದನ್ನ ಒಂಚೂರು ನೆನಪು ಮಾಡ್ಕೊಳ್ಳೋದಾದ್ರೆ.
ನೋಡಿ, ಮಹಾರಾಷ್ಟ್ರದ ರಾಜಕಾರಣದಲ್ಲಿ ಬಿ ಜೆ ಪಿ ಮತ್ತು ಶಿವಸೇನೆ ಒಟ್ಟಾಗಿ ಬಂದು ಅಧಿಕಾರ ಹಿಡಿದಿದ್ದು ತೊಂಬತ್ತೈದರಿಂದ ತೊಂಬತ್ತೊಂಬತ್ತರ ಅವಧಿಯಲ್ಲಿ.
ಹ್ಮ್
Bal Thackeray is a popular, ಅವರು ಮೊದಲು ಮಹಾರಾ ಮರಾಠಿ ಅನ್ನುವ ವಿಷಯವನ್ನು ಇಟ್ಕೊಂಡು ಹೋರಾಟ ನಡೆಸಿದರು, ನಂತರ ಹಿಂದುತ್ವ ಅನ್ನುವ ವಿಷಯವನ್ನು ಇಟ್ಕೊಂಡು ಹೋರಾಟ ನಡೆಸಿದರು. ಬಾಲ್ ಠಾಕ್ರೆ ಉತ್ತರಾಧಿಕಾರಿಯಾಗಿ ಎಲ್ಲರೂ ರಾಜ್ ಠಾಕ್ರೆಯನ್ನು ನೋಡ್ತಾಯಿದ್ರು. ರಾಜ್ ಠಾಕ್ರೆ ಬಾಲ್ ಠಾಕ್ರೆ ಅವರ ಪೊಲಿಟಿಕಲ್ ವಾರಸುದಾರ, ಒಂದು ರೀತಿ ಭಾಷಣದ ಶೈಲಿ, ವ್ಯಂಗ್ಯಚಿತ್ರಕಾರನೂ ಹೌದು, ಮತ್ತು ಆ ಒಂದು ಹಾಂ ವೆರಿ ಫೇಮಸ್.
ಹೌದು, ಈಕ್ವಲಿ ಫೇಮಸ್.
ಆ ರೀತಿ ರಾಜ್ ಠಾಕ್ರೆಯನ್ನು ಒಬ್ಬ ವಾರಸುದಾರನಾಗಿ ನೋಡ್ತಾಯಿದ್ರು. ಆದರೆ ಏಕಾಏಕಿ ಉದ್ಧವ್ ಠಾಕ್ರೆ ಒಬ್ಬ ಫೋಟೋಗ್ರಾಫರ್ ಆದವರು ಪಾಲಿಟಿಕ್ಸ್ಗೆ ಬಂದರು. ಉದ್ಧವ್ ಠಾಕ್ರೆ ಶಿವಾಜಿಯ ಕೋಟೆಗಳ ಅತ್ಯದ್ಭುತ ಫೋಟೋಗಳನ್ನು ಸೆರೆ ಹಿಡಿತಕ್ಕಂಥ ಛಾಯಾಗ್ರಾಹಕ. ಅವ್ರಿಗೆ ಪಾಲಿಟಿಕ್ಸ್ ಇಂಟ್ರೆಸ್ಟ್ ಇಲ್ಲ ಇಂಟ್ರೆಸ್ಟ್ ಇಲ್ಲ ಅಂತ, ಬಟ್ ಪವರ್ ನೋಡಿ, ಪವರ್ ಯಾವತ್ತಿಗೂ ರಾಜಕಾರಣಕ್ಕೆ ಹೇಳತ್ತರತ್ತೆ, ಆ ಪವರ್ದೊಂದು ಆಕರ್ಷಣೆ ಇರುತ್ತೆ. ಬಾಳ್ ಠಾಕ್ರೆ ಕೂಡ ಎರಡು ಸಾವಿರದ ಮೂರರಲ್ಲಿ ಮಹಾಬಲೇಶ್ವರದಲ್ಲಿ ಒಂದು ಕಾರ್ಯಕಾರಿಣಿ ಇತ್ತು. ಕಾರ್ಯಕಾರಿಣಿಯಲ್ಲಿ ಏಕಾಏಕಿ ರಾಜ್ ಠಾಕ್ರೆಗೆ ತಿಳಿಸದೆ ಉದ್ಧವ್ ಠಾಕ್ರೆಯನ್ನು ಶಿವಸೇನೆಯ ಕಾರ್ಯಾಧ್ಯಕ್ಷರನ್ನಾಗಿ ಮಾಡಲಾಯಿತು. ಅಲ್ಲಿ ಅಧ್ಯಕ್ಷ ಅನ್ನುವ ಪದ ಇರಲ್ಲ, ಶಿವಸೇನಾ ಪ್ರಮುಖ ಅಂತ ಇರುತ್ತೆ, ಅದು ಬಾಳ್ ಠಾಕ್ರೆ ಇದ್ದರು.
ಹ್ಮ್
ಉದ್ಧವ್ ಠಾಕ್ರೆಯನ್ನು ಬಾಳ್ ಠಾಕ್ರೆ ಒಂದು ರೀತಿಯಲ್ಲಿ ಉತ್ತರಾಧಿಕಾರಿಯನ್ನೇ ನೇಮಿಸಿದಾಗ ರಾಜ್ ಠಾಕ್ರೆಗೆ ಒಂದು ರೀತಿ ಇರುಸು ಮುರುಸು ಶುರು ಆಯ್ತು ಪಾರ್ಟಿಯಲ್ಲಿ.
ಹ್ಮ್ ಹ್ಮ್
ಯಾಕಂದರೆ ರಾಜ್ ಠಾಕ್ರೆಗೆ ಅನ್ಸುತ್ತೆ ನಾನೇ ಉತ್ತರಾಧಿಕಾರಿಯಾಗಿ ಆಯ್ತೀನಿ ಅಂತ. ಹೀಗಾಗಿ ಎರಡು ಸಾವಿರದ ಐದರಲ್ಲಿ ತನ್ನ ಚಿಕ್ಕಪ್ಪನ ವಿರುದ್ಧ ಮುನಿಸ್ಕೊಂಡು ರಾಜ್ ಠಾಕ್ರೆ ಶಿವಸೇನೆಯಿಂದ ಹೊರಗೆ ಬಿದ್ದರು. ಮಹಾರಾಷ್ಟ್ರ ನವನಿರ್ಮಾಣ ಸೇನೆಯನ್ನು ರಚಿಸಿದ್ರು, ಎಮ್ ಎನ್ ಎಸ್.
ಹ್ಮ್
ಅಂದರೆ ಬಾಳ್ ಠಾಕ್ರೆಯಿಂದ ಮುನಿಸ್ಕೊಂಡು ಅನೇಕರು ಹೋಗಿದ್ರು, ಛಗನ್ ಭುಜ್ಬಲ್, ನಾರಾಯಣ್ ರಾಣೆ ಅಂಥ ಘಟಾನುಘಟಿಗಳು ಹೊರಗಡೆ ಹೋಗಿದ್ರು. ಆದರೆ ಸ್ವಂತ ಅಣ್ಣನ ಮಗ ಹೊರಗಡೆ ಬಿದ್ದಾಗ ಅದು ಬಾಳ್ ಠಾಕ್ರೆ ಅವ್ರಿಗೊಂದು ರೀತಿಯ ಅವ್ರಿಗೂ ಒಂದು ಮುಜುಗರದ ಸನ್ನಿವೇಶ ನಿರ್ಮಾಣ ಆಯಿತು. ಆದರೆ ರಾಜ್ ಠಾಕ್ರೆದು ಅವಾಗೊಂದು ಫೇಮಸ್ ಮರಾಠಿ ಸ್ಟೇಟ್ಮೆಂಟ್ ಇದೆ, ನನಗೆ ವಿಠ್ಠಲನ ಬಗ್ಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಸಮಸ್ಯೆ ಇಲ್ಲ.
ಹ್ಮ್
ವಿಠ್ಠಲ ಅಂದರೆ ನೀವು ಶಿವಸೇನೆಗೆ ಸೀಮಿತವಾಗಿ ನೋಡಿದಾಗ ಬಾಳ್ ಠಾಕ್ರೆ, ಆದರೆ ಈ ವಿಠ್ಠಲನ ಸುತ್ತಮುತ್ತ ಇರುವ ಬಡವೆ ಅಂತ ಈ ನೀವು ವಿಠ್ಠಲನ ಸುತ್ತಮುತ್ತ ಅರ್ಚಕರು ಇರ್ತಾರೆ, ಮಾಜಾ ಪ್ರಾಬ್ಲಮ್ ಬಡವ್ಯಾಂಚಿ ಅಂತಿದ್ರು ಅವರು.
ಹ್ಮ್ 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 ಹ್ಮ್
ನೀವು ಅದು ಕನ್ನಡದ ಬಡವ, ಹಿಂದಿ ಬಡವ ಅದಲ್ಲ, ಬಡವೆ ಅಂತ ಒಂದು ಅರ್ಚಕರ ಇದೆ. ಸೊ ನನಗೆ ಆ ಪುರೋ ಸುತ್ತಮುತ್ತಲಿರುವ ಪುರೋಹಿತರ ಜೊತೆ ಸಮಸ್ಯೆ ಇದೆ ಹೊರತು ಬಾಳ್ ಠಾಕ್ರೆ ಜೊತೆ ಸಮಸ್ಯೆ ಇಲ್ಲ ಅನ್ನೋದು ರಾಜ್ ಠಾಕ್ರೆಯ ಸ್ಟೇಟ್ಮೆಂಟ್ ಆಗಿತ್ತು. ಬಾಳ್ ಠಾಕ್ರೆ ಅನೇಕ ಬಾರಿ ಪ್ರಯತ್ನ ಪಟ್ಟರು ರಾಜ್ ಮತ್ತು ಉದ್ಧವರನ್ನು ಒಟ್ಟಿಗೆ ತರಬೇಕು ಅಂತಕ್ಕಂಥದ್ದು, ಆದರೆ ಅದೇ ಅವರ ಜೀವಿತಾವಧಿಯಲ್ಲಿ ಸಾಧ್ಯ ಆಗಲಿಲ್ಲ. ಅದನ್ನೇ ಮೊನ್ನೆ ರಾಜ್ ಠಾಕ್ರೆ ಭಾಷಣದ ಆರಂಭದಲ್ಲಿ ಹೇಳಿದರು, ಬಾಳ್ ಠಾಕ್ರೆಗೆ ಏನು ಮಾಡಲಿಕ್ಕೆ ಸಾಧ್ಯ ಆಗಲಿಲ್ವೋ ಅದನ್ನು ದೇವೇಂದ್ರ ಫಡ್ನವೀಸ್ ಮಾಡಿದರು ಅಂತ.
ಮಾಡಿದ್ದಾರೆ ಅಂತ.
ನೀವು ರಾಜ್ ಠಾಕ್ರೆಯ ಪಾರ್ಟಿಯನ್ನು ನೋಡಿದಾಗ ಎಮ್ ಎನ್ ಎಸ್, ಮೊದಲನೇ ಬೃಹನ್ ಮುಂಬೈ ಮಹಾನಗರ ಪಾಲಿಕೆ ಚುನಾವಣೆಯಲ್ಲಿ they did fairly well. ಮೊದಲನೇ ವಿಧಾನಸಭಾ ಚುನಾವಣೆಯಲ್ಲಿ ಒಂದು ಏಳೆಂಟು ಸೀಟ್ಗಳು ಬಂದವು. ನಾಸಿಕ್ಕು, ಪುಣೆ ಹತ್ತಿರದ ಚಿಂಚ್ವಡ್ ಸೀಟು, ಮುಂಬಯಿಯ ಕೆಲ ಸೀಟ್ಗಳು ರಾಜ್ ಠಾಕ್ರೆಗೆ ಬಂದವು. ಆದರೆ ರಾಜ್ ಠಾಕ್ರೆದೊಂದು ಸಮಸ್ಯೆ ಇದೆ, ಅತ್ಯದ್ಭುತ ಭಾಷಣಕಾರ, ಆದರೆ ತಳಮಟ್ಟದಲ್ಲಿ ಹೋಗಿ ಸಂಘಟಕ ಅಲ್ಲ.
ಹ್ಮ್
ಬಾಳ್ ಠಾಕ್ರೆ ರೀತಿ.
ಹ್ಮ್ ಹ್ಮ್ ಹ್ಮ್
ಬಾಳ್ ಠಾಕ್ರೆಗೆ ಸಂಘಟನೆನೂ ಇತ್ತು, ಭಾಷಣನೂ ಇತ್ತು. ಬಟ್ ರಾಜ್ ಠಾಕ್ರೆಗೆ ಆ ಭಾಷಣ ಇದೆ, ಸಂಘಟನೆ ಇಲ್ಲ.
ಬಟ್
ಉದ್ಧವ್ ಠಾಕ್ರೆಗೆ ಭಾಷಣದ ಶೈಲಿ ಇಲ್ಲ, ಆದರೆ ಸಂಘಟನೆಯ ಸಾಮರ್ಥ್ಯ ಇದೆ. ಹೀಗಾಗಿ ಬಾಳ್ ಠಾಕ್ರೆ ಅವರ ಶಿವಸೇನೆ ಬಹುಪಾಲು ಉದ್ಧವ್ ಠಾಕ್ರೆ ಜೊತೆ ಉಳಿತು. ಎಲ್ಲರೂ ಅಂತಿದ್ರು ಉದ್ಧವ್ ಠಾಕ್ರೆಗೆ ಆ ಚರಿಷ್ಮಾ ಇಲ್ಲ, ರಾಜ್ ಠಾಕ್ರೆಗೆ ಆ ಚರಿಷ್ಮಾ ಇದೆ. ಆದರೆ ನೋಡಿ, ಎರಡು ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆ, ರಾಜ್ ಠಾಕ್ರೆ ಇಷ್ಟೊಂದು ಮೋದಿಯ ಪ್ರಶಂಸೆ ಮಾಡಿದರು. ನಾನು ಗುಜರಾತ್ಗೆ ಹೋಗಿದ್ದೆ, ಏನೇನೆಲ್ಲ ಬೆಳವಣಿಗೆಗಳಾಗಿವೆ ಅಂತ ಹೇಳಿದರು. ಹತ್ತೊಂಬತ್ತರಲ್ಲಿ ರಾಜ್ ಠಾಕ್ರೆ ಮೋದಿ ವಿರುದ್ಧ ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ತೋರಿಸ್ತಾ ಓಡಾಡತೊಡಗಿದ್ರು, ಹೆಂಗೆ ಗುಜರಾತಿಗಳು ಬಂದು ನಮ್ಮನ್ನು ಆಕ್ರಮಣ ಮಾಡ್ತೊಡಗಿದ್ದಾರೆ. ಅಗೇನ್ ಯಾವಾಗ ಏಕನಾಥ್ ಶಿಂದೆ ಹೊರಗಡೆ ಬಿದ್ದರು, ರಾಜ್ ಠಾಕ್ರೆ ಏಕನಾಥ್ ಶಿಂದೆ ಮತ್ತು ದೇವೇಂದ್ರ ಫಡ್ನವೀಸ್ ಜೊತೆ ಆತ್ಮೀಯರಾದರು. ಮೊನ್ನೆಯ ಲೋಕಸಭೆ ಮತ್ತು ವಿಧಾನಸಭೆ ಎರಡೂ ಚುನಾವಣೆಗಳಲ್ಲಿ, ಲೋಕಸಭಾ ಚುನಾವಣೆಯಲ್ಲಂತೂ ಅವರು ಮೋದಿಗೆ ಸಪೋರ್ಟ್ ಆಗಿ ಕ್ಯಾಂಡಿಡೇಟನ್ನು ಹಾಕದೆ ಭಾಷಣವನ್ನು ಮಾಡಿದ, ಪ್ರಚಾರವನ್ನು ಮಾಡಿದರು. ವಿಧಾನಸಭಾ ಚುನಾವಣೆಯಲ್ಲಿ ಯಾರ ಜೊತೆನೂ ಮೈತ್ರಿ ಮಾಡ್ಕೊಳ್ಳಿಲ್ಲ. ಆದರೆ ಅವರು ಹೇಳಿದರು ಬಿ ಜೆ ಪಿ ಜೊತೆಗೆ ಮಾತ್ರ ನಾನು ಪೋಸ್ಟ್ ಪೋಲ್ ಅಲಯನ್ಸಿಗೆ ತಯಾರಿದ್ದೀನಿ ಅಂತಕ್ಕಂಥದ್ದು. ಆದರೆ ನನಗನ್ಸುತ್ತೆ ಭಾವನ, ಈ ವಿಧಾನಸಭಾ ಮತ್ತು ಲೋಕಸಭಾ ಚುನಾವಣೆಯ ಹೀನಾಯ ಸೋಲೇನಿತ್ತು, ವಿಧಾನಸಭೆಯಲ್ಲಿ ಖಾತೆ ತೆರಲಿಲ್ಲ, ಸ್ವತಃ ರಾಜ್ ಠಾಕ್ರೆ ಅವರ ಮಗ ಚುನಾವಣೆಯನ್ನು ಗೆಲ್ಲಕ್ಕೆ ಸಾಧ್ಯ ಆಗಲಿಲ್ಲ. ಇನ್ನೊಂದು ಕಡೆ ಶಿವಸೇನೆ ಶಿವಸೇನೆ ಒಂದು ಕಾಲದಲ್ಲಿ ಮುಂಬಯಿಯ ಮೂವತ್ತಾರು ಸೀಟ್ಗಳಲ್ಲಿ ಬಹುಪಾಲು ಸೀಟ್ಗಳನ್ನು ಪಡೀತಾ ಇತ್ತು.
ಹ್ಮ್
ಆದರೆ ಈಗ ಮುಂಬೈ ನಗರದ ಕೆಲ ಸೀಟ್ಗಳನ್ನು ಹೊರತುಪಡಿಸಿದರೆ ಹತ್ತು ಸೀಟನ್ನೇನೋ ಶಿವಸೇನೆ ಮುಂಬೈಯಲ್ಲಿ ಗೆದ್ದಿದೆ, ಹತ್ತು ಸೀಟ್ ಹೊರಗೆ ಗೆದ್ದಿದೆ, ಒಟ್ಟು ಇಪ್ಪತ್ತು ಸೀಟು. ಹೀಗಾಗಿ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಅಣ್ಣ ತಮ್ಮ ಇಬ್ಬರು ಒಟ್ಟಿಗೆ ಬರುವಂಥ ಒಂದು ಸ್ಥಿತಿ ನಿರ್ಮಾಣ ಆಯಿತು ಅಂತ ಅನ್ಸುತ್ತೆ.
ಓಕೆ, ಇದು ಅವರಿಗೆ ಪ್ಲಸ್ ಆಗುತ್ತಾ ಮೈನಸ್ ಆಗುತ್ತಾ ಅನ್ನೋದನ್ನು ನಾನು ಕೇಳ್ತೀನಿ. ಆದರೆ ಅದಕ್ಕೂ ಮುಂಚೆ ನನಗೊಂದು ಕ್ವಶನ್ ಇದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.